ಹ್ಞೂ, ನಮ್ಮ ಹುಡುಗಿ ಇಲ್ಲೇ ಬರ್ತೀನಿ ಇವತ್ತು, ಬರ್ತಾಳೆ ನಮ್ಮ ಹುಡುಗಿ. ಬಂದಪ್ಪ ಅಂದ್ರೆ ಇವತ್ತು ಮಾತಾಡಿ ಬಿಡೋದು ಇವತ್ತು ಆಗಿದ್ದ ಇಲ್ಲ ನಾವು. ಇದು ಇಲ್ಲೇ ತಲೆ ಗುಡಿ, ಓ ದೇವ್ರ ಗುಡಿ ಏನಿದು? ಯಾವ್ದು ಇದು? ರೂಮರೇನು? ಎಸ್ ಸರ್. ಎಲ್ಲಿ ಬರ್ತೀನಿ? ಇಲ್ಲಿ ಬರ್ತಾಳೋ, ಎಲ್ಲಿ ಬರ್ತಾಳೋ, ಈ ಕಡೆ ಇಲ್ಲಿ ಕುಂದ್ರೋದು, ಇಲ್ಲಿ ಕುಂದ್ರೋದು, ಇಲ್ಲಿ ಬೇಡ. ಗುಡಿ ಹಾಕೋದು, ಗುಡಿ ಬಲಿ ಬೇಡ. ಅಲ್ಲೆಲ್ಲರೂ ಒಳಗೆ ಹೋಗಿ ಕುಂದ್ರ. ಮತ್ತೆ ನಮ್ಮ ಹುಡುಗಿ ಬರ್ತಾಳೆ ಇವತ್ತು. ಹ್ಞೂ, ಎಂಥ ಹಾಪ್ಸ್ಲಿ ಮಗಲಿಪ್ಪ, ನಮ್ಮ ಹುಡುಗಿ ಬರತ್ತಾಳಕ್ಕೆ ಒಂದು ಹೂವು ಇಲ್ಲ, ಚಾಕ್ಲೇಟ್ ಇಲ್ಲ. ನಮ್ಮ ಹುಡುಗಿ ಬರ್ತಾಳೆ ಬಂದಪ್ಪ, ಇಬ್ರು ಕೂಡ ಕಂಟ್ಯಾಗಲ್ಲ ಒಳಗೆ ಕೂತ್ಕಿಸಿ ಇಬ್ರು ಕೂಡ ಪಪ್ಪಿ ಕೊಡೋದು ಇದು ಮಾಡ್ತೀವಿ. ಮತ್ತು ನಾವು ಯಾರು ನೋಡ್ಬಾರ್ದು ಮರ. ಅವನು ಇವತ್ತು ನಮ್ಮ ಹುಡುಗಿ ಕೇಳೇ ಬಿಡ್ತೀನಿ ನಾ. ನನಗೇನು ಕರೆ ಕರೆ ಲವ್ ಮಾಡತ್ತಾಳೋ, ಏನು ಟೈಮ್ ಪಾಸ್ ಮಾಡತ್ತಾಳೋ. ಆಕಿ ಇವತ್ತು ಹ್ಞೂ ಅಂದಂತೇಳಿ ನಾವು ನಮ್ಮ ಅವ್ವ ಹೇಳ್ಕೇಸಿ ಮದುವೆ ಮಾಡುವಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಭಾಳ ದಿವಸ ನಂದು ಮದುವೆ ಆಗಿಲ್ಲ, ಏನಿಲ್ಲ. ಈ ಸರಿ ಮನ್ಯಾಗ ಕೇಳ್ಕೇಸಿ ಏನನ್ನೋದು ಆಗಿದ್ದಾಗಲಿ ಡೀಲ್. ಇವತ್ತು ಬರ್ತೀನಲ್ಲ, ಕಾಯ್ಕೊತ್ ಕುಂದಿರ್ತೀನಿ. ಅಲ್ಲಿ ಕುಂದ್ರದು ಹೂ ಮಾರ ಎಲ್ಲರೂ ಇಲ್ಲೇ ಕಾಣೋದು, ಎಲ್ಲ ಇಲ್ಲೇ ಅದಾರಲ್ಲ ಹುಡುಗರೆಲ್ಲರೂ. ಹ್ಞೂ, ಇಲ್ಲಿ ಚಲೋ ಐತದ ಇದು. ಮೊನ್ನೆ ಮೊನ್ನೆ ಪೇಂಟ್ ಮಾಡಿದ್ದು ನಮ್ಮದೇ ಅದು. ಇದೆಲ್ಲ ಇಲ್ಲಿ ಇಲ್ಲಿ ಬಂದು ಈಕಿ ಕುಂದಿರ್ತಾಳೆ, ನಾ ಇಲ್ಲಿ ಫಸ್ಟ್ ಕ್ಲಾಸ್ ಕುಂದಿರ್ತೀನಿ. ಕುಂತಪ್ಪ ಅಂದರೆ ತಡಿಪ, ಮೊಬೈಲ್ ಗಿಬೈಲ್ ಎಲ್ಲ ತೆಗೆದಾಕಿ ಗೊತ್ತಾಗ್ಬೇಕಲ್ಲ ನನ್ನ ಕಡೆ ಎರಡೆರಡು ಮೊಬೈಲ್ ಅದ ಅವ್ನಿಗೆ. ಇಲ್ಲೇನಿದ್ದು ಏ ಇದು ಇರಲಿ ತೆಗೆದು ಪವರ್ ಬ್ಯಾಂಕ್ ಇದು ಇದು ಇತ್ತಪ್ಪ ಅಂದ್ ಮತ್ತೆ ಹಿಂಗೆ ಇಟ್ಟು ಬಿಡ್ತೀನಿ. ಆಕಿ ಗೊತ್ತಾಕದ ಬಂದಪ್ಪ ಅಂದರೆ. ಮೊನ್ನೆ ಅಲ್ಲಿ ಹೆಣ್ಣು ನೋಡಕ್ಕೆ ಹೋಗಿದ್ದಪ್ಪ, ಹುಡುಗಿಯಪ್ಪ ಅಂತಾನೆ, ನನ್ನ ಮಗಳು 10th fail ಆದರೂ ಪರವಾಗಿಲ್ಲ, ಬಟ್ ಹಳೆ ಮಾತ್ರ ಗೌರ್ಮೆಂಟೇ ಬೇಕತ್ತ. ಚಪ್ಪಲಿ ಬಡಿಬೇಕು ನೀ ಸುಳ್ಳು ಮಕ್ಕಳಿಗೆ. ಹ್ಞೂ, ಎಲ್ಲದ ರೂಮರ ಇನ್ನೂ ಬಂದಿಲ್ಲಲ್ಲ, ಬರ್ತಾಳೋ ಏನು ಇಲ್ಲೋ. ಎಲ್ಲ ಮಂದೆಲ್ಲ ಬಂದು ಬಂದು ಹೊಂಟ್ರ ಕರೆ.
ಅದು ಬಿಡ್ಲಿ, ಈ ಕಡೆ ಬಾಯಲ್ಲಿ ಸ್ವಲ್ಪ.
ಅಯ್ಯೋ
ನಡಕ್ ಬರ್ತಾ.
ಇಲ್ಲಿ ಓ
ಹಾ.
ಮೊನ್ನೆ ಗೇಮ್ದಾಗ ಅಪ್ಡೇಟ್
ಅದ್ರಾಗ ಇವತ್ತು ನಮ್ಮ ಹುಡುಗಿ ಇಲ್ಲೇ ಬರ್ತೀನಿ ಅಂದಾಳ.
ಇಲ್ಲ ಇಲ್ಲ, ಮಾಡಿಲ್ಲ. ನೀ ಮಾಡಿ ಮಾಡಕ್ ಹೋಗ್ಬೇಡಪ್ಪ, ರೊಕ್ಕ ತಿಂತಾರ ನೋಡಿಲ್ಲ.
ಅಯ್ಯೋ ಇಲ್ಲೇ ಬರತ್ರಲ್ಲ ಮಾರ, ಸುಮ್ಮ ಮುಚ್ಕೊಂಡ್ ತಡಿಯಪ್ಪ. ನಾವು ಮತ್ತೆ ನೋಡಿದ್ರೆ ಏನು ಮಾಡ್ತೀವಿ ಮಾರ ಅವರು.
ಕಪ್ಲಿ ಇವ್ ಇಲ್ಲೇ ಕುಂತಾನಲ್ಲ ಇವ.
ಇಲ್ಲ ಕುಂತಾನ ಅವ.
ಕೇಳೋಣ ಬರ್ಲಿ ಅವ.
ಯಾಕಲಿ ಈ ಕಡೆ?
ನಮಸ್ಕಾರ ಅಣ್ಣ.
ನೀ ಯಾಕಿಲ್ಲಿ?
ಏನ ಫೋನ್ ಗೀನ್ ಮಾರಾತೀರಣ್ಣ, ಹಿಂಗ್ಯಾಕೆ ಇಟ್ಕೊಂಡ್ ಕೂತೀವಣ್ಣ?
ನಾ ಮನೆಗೆ ಹೋಗಿದ್ದೆ. ಏ ಇಲ್ಲಪ್ಪ, ಕೆಸ್ದಾಗ ಇಟ್ಕೊಂಡಿದ್ದೆ, ಚುಚ್ಚಾತಿದ್ದ, ಅದಕ್ಕೆ ಇಲ್ಲಿ ಹೊರಗೆ ಇಟ್ಟೀನಿ.
ಏ ಎಲ್ಲಾರು ಬರೋರು ನೋಡ್ಕೊಂತವಲ್ಲ ಅಂತೇಳಿ.
ಏ ಇಲ್ಲಪ್ಪ, ಸುಮ್ಮ ಹಂಗೆ ಇಟ್ಟಿದ್ದೆ. ನೀವೇನು ಈ ಕಡೆ?
ನೀ ಯಾಕಿಲ್ಲಿ? ಏನ್ ಜಗಳ ಪಗಳ ಮಾಡೇನಿ ಎಲ್ರ?
ನನ್ನ ಕ್ಯಾಲ್ಸದ ಬಂದೆ. ಎಲ್ಲಿಂದ ಜಗಳ ಮಾಡ್ತಿಲ್ಲಪ್ಪ, ಸುಮ್ಮ ಕೂತೀನಿ ಬೇಜಾರಾಗಿ.
ಏ ಎಲ್ರ ಸಾಕ್ ಉಂಟು ಮತ್ತ.
ಏ ಇವ್ ಯಾವ ಬರೀ ಸಾಯದ ಮಾತಾಡ್ತಾನೆ ಲೇವ.
ನಾನು ಏನು ಮಾಡಲಿ, ಬರೀ ಸಾಯೋದು ಮಾಡ್ತದ ಮಾಡಿ ಹೆಂಗೆ ಮಾಡಿ
ಸತ್ರ ನಮಗ ಚಲೋ ಲೀಪ.
ಯಾಕಲೇ?
ಅದು ಕರೆ ಬಿಡ.
ಏ ಏನ್ಲೇ?
ಏ ದೋಸ್ತ, ಮನೆ ಕಡೆ ಹೋಗಿದ್ದೀನಿ, ಏನು ಇಲ್ಲಿ ಬಂದು ಕುಂತಿಯಲ್ಲ?
ಎಲ್ಲ ಬೇಜಾರಾಗತ್ತೆ, ಅದಕ್ಕೆ ಬಂದು ಕೂತೀನಿ. ನೀವೇನು ಈ ಕಡೆ ಬಂದಿರಲ್ಲ?
ನಿಮ್ಮ ಮೂವಾರ ಕೇಳ್ಕೊಂಬಂದಿಪ್ಪ, ಗುಡಿ ಕಡೆ ಹೋಗ್ಯಾರ ಅಂತಂದ್ರೆ.
ಅದಕ್ಕ ಬಂದೀವಿ ನಾವಿಲ್ಲಿ.
ಹೇಳಲ್ಲ ನಮ್ಮ ನಿಂದು ಮಾಡ್ತಾರೆ.
ಹ್ಞೂ,
ಹ್ಞೂ, ಅದು ಎಲ್ಲಿ ಹೊಂಟ್ರಿ ಈಗ ನೀವು?
ಇಲ್ಲೇ ನೀನು ಹುಡ್ಕೊಂಡ ಬಂದ್ವಿ
ನಾವೇನಿಲ್ಲ, ನೀನ್ ಹುಡ್ಕೊಂತ ಬಂದೇವಿ ಈಗ.
ಏ ಇಲ್ಲ, ನೀವು ಹೋಗಿರಿ, ನೀವು ಎದಕ್ಕೆ ಬಂದಿರಿ? ಕೆಲಸ ಮುಗಿಸ್ಕೊರಿ ನೀವು.
ಏ ಬಿಡಿ, ನಾವ್ ಇಲ್ಲಕ್ ಬಾಲೆ ಕುಂದ್ರಲಿ.
ದೋಸ್ತ. ಒಂದಿಟ್ಟು
ಸ್ವಲ್ಪ ಕುಂದ್ರಲಿ.
ಓ
ಸರಿ ನೀ ಏನ್?
ದೋಸ್ತ, ಒಂದಿಟ್ಟು ಏನಾರ ವ್ಯವಸ್ಥೆ ಮಾಡ್ತೀನಿ.
ಸುದ್ದಾತ ಸುದ್ದಾತ.
ಆತಕ್ಕೆ ಹೋದಂಗೆ. ಏನು ಹೊಸ ಅರ್ಬಿ ಹಾಕೊಂಬಂದಿರಿ ಇಲ್ಲಿ?
ನಾವು ನೀ ಪಾರ್ಟಿ ಕೊಡಿಸ್ತಿ ಅಂತೇಳಿ ಹಾಕೊಂಬಂದೆ ದೋಸ್ತ.
ಎಲ್ಲಿದ್ ಪಾರ್ಟಿಲಿ?
ಕೊಡಿಸ್ಲಿ.
ನೀವು ಕೊಡಿಸ್ತಿ ಅಂತ ಬಂದೆ ನಾವು ಈಗ.
ರೊಕ್ಕ ಇಲ್ಲಿಪ್ಪ ಮೊದಲೇ. ನಾ ಸುಮ್ಮ ಬಂದು ಕೂತ್ರಿ, ಇಲ್ಲಿ ಬಂದ್ಬಿಟ್ರಲ್ಲ ನೀವು. ಎಲ್ಲಕ್ಕೆ ಬೆನ್ನತ್ತಿ ಬರ್ತಿರಲ್ಲ ಇಲ್ಲಿ.
ನೀ
ಒಂದು ಮರಣ ತೊಗೊಂಬರ್ಲಿ ಹೋಗಿ.
ಹಾಂ
ಎದಕ್ಕಪ್ಪ
ಸುಮ್ ತೊಗೊಂಬ ಇರ್ಲಿ, ಫ್ರೀಯಾಗಿ ಮಾಡತ್ತಾರಂತೆ.
ಮರಣು ತಾರ ಸತ್ತ ಮೇಲೆ ಮಾಡ್ತಾರೆ. ಇವ್ ಯಾವಲ್ಲಿ ಯಾವ ದೋಸ್ತ ನೀನು ಹ್ಯಾ ಹ್ಯಾ ಅಂತಿಲ್ಲ ಮಂಗ್ಯಾಗತ್ತೆ ಕೇಳಲ್ಲ ಅವ್ನ್ಗೆ ಎದಕ್ಕಂತೇಳಿ.
ಅಲ್ಲಿ ನಾ ಕನ್ಫರ್ಮೇಷನ್ ಮಾಡ್ಕೋತೀನಿ ಈಗ ಮರುಣತ್ತಾರ ಅದಕ್ಕಂತೇಳಿ.
ತೆಗ್ಯಾತಾರ್ಲಿ, ಗೌರ್ಮೆಂಟ್ಲಿ ಬಂದದದು.
ಆ ಸತ್ತವ್ರಿಗೆ ಅದ.
ಸತ್ತವ್ರಿಗೆ ಅದ.
ಹೌದೇನು?
ಹಾಂ ಅಂದ್ರೆ ಏನ ಮತ್ತೆ
ಒಂದು ನಮ್ಮ ಮನೆ ಬಾಜು ದೂರ ಅನ್ನಂದ್ರೆ ನನಗೆ ಗೊತ್ತಿಲ್ಲ. ಮನೆ ಬಾಜು ದೂರ ಅಂದ್ರೆ ಮರಣೋತ್ತರ ತೆಗಿತಾರ, ಹೋಗಿ ತೆಗಿಸ್ಕೊಂಡ್ ಹೋಗು ಅಂತಂದ್ರೆ ಏನು ಯಾರಿಗೆ ಗೊತ್ತಲಿಪ್ಪ.
ಏನು ರೇಷನ್ ಅಕ್ಕಿ ಮಾಡ್ರನ?
ಕಾಡಲ್ಲಿ ಅಕ್ಕಿ ಅಲ್ಲ.
ಹಾಂ ಅದ ಕಾರ್ಡ್
ಇನ್ನು ಕೆಲಸ ಏನು ಹೇಳಿ ನಮಗೆ?
ನಿನ್ ಭೇಟಿ ಆಗಿ ಬಂದೆ ದೋಸ್ತ ಅಲ್ಲಿಂತ್ರ.
ನೀ ಪಾರ್ಟಿ ಕೊಡ್ಸಬೇಕಾ ದೋಸ್ತ ಇವತ್ತು?
ನೀವು ಪಾರ್ಟಿ ಕೊಡಿಸಬೇಕು ಈಗ.
ಎದ್ರಲ್ಲಿ
ನೀ ಎದ್ದರ್ದಾರ ಕೊಡಿಸ್ಲಿ.
ಒಂದಿಟ್ಟು ಇವತ್ತು ವ್ಯವಸ್ಥೆ ಆಗ್ಬೇಕು.
ಹಾಂ ನಾವು ನೋಡ್ಲಿ ಎಷ್ಟು ಚಂದ ರೆಡಿ ಆಗಿ ಬಂದೇವು ಎಲ್ಲಾರು. ಅವ್ನು ನೋಡೋದು ಹೊಸ ಬೂಟ್ ಹಾಕೊಂಡ
ಅವನು ನೋಡು.
ಇವನ್ ಹೊಸ ಬಿಟ್ಟು ಎಲ್ಲಿ ತುಂಬ ನೀವು?
ಅಯ್ಯೋ ಅಲ್ಲಿ
ಇದು ಮಾಡ್ಯಾನ ಲೇವ ಅದನ್ನ.
ಏನು ಕತನಾಗತ್ತ ಬಿಟ್ಟು ಎಡ ಕೊಟ್ಟಿಲ್ಲ ಅದಕ್ಕೆ.
1500.
ಏ, ಇನ್ನೊಂದು 100 ರೂಪಾಯಿ ಕೊಟ್ಟರು ಹೊಸದೇ ಬರ್ತೈತೆ.
ಅದ ಯಾರ
ದೋಸ್ತ, ನಾನು ಒಂದು ನೀವು ಮಾತಾಡ್ತಿದ್ದ ದೋಸ್ತ, ಇಲ್ಲೇ ಹೋಗ್ಬರ್ತೀನಿ.
ಏ ಹೋಗ್ಲಿ ಬಿಡು.
ಒಂದು ಸ್ವಲ್ಪ ಕೆಲಸ ಐತಿ.
ಎಲ್ಲೋಕೆ ಎಲ್ಲಿ ಬಿಡುದಿಲ್ಲ ನೀನು, ಎಲ್ಲಿ ಬಿಡುದಿಲ್ಲ ಅವನು,
ಏ ಕುಂದ್ರು ಮಾರ ಇಲ್ಲಿ.
ಹಿಂಗೆ ಮಾಡಬೇಡ್ರಿ, ಬಿಡ್ರಿ.
ಏ ಬಿಡುದಿಲ್ಲ.
ನಮ್ಮ ಹುಡುಗಿ ಬರತ್ತಾಳ ಇಲ್ಲಿ. ಹ್ಞೂ, ನಮ್ಮ ಹುಡುಗಿ ಬರ್ತಾವ. ಹೊಸ ಹುಡುಗಿ ಪಟಾಚಿ, ನೀವು ಹೋಗಿರ್ಲಿ, ಕಾಡ್ಬಿಡ್ರಿ.
ಯಾರ್ಲೇಕಿ ಹುಡುಗಿ ಎಲ್ಲಿಕಿ?
ಯಾರು? ನಾವು ಅಲ್ಲಿ ನಮ್ಮ ಓಣ್ಯಾಗ ಇರ್ತಾವಲ್ಲಿ ತಾ, ಹೋಗ್ಲಿ, ಕಾಡ್ಬೇಡ್ರಿ, ಹೋಗ್ಲಿ, ಬರ್ತಾಳಕಿ.
ಬಿಡುದಿಲ್ಲ ದೋಸ್ತ ನೀನು ಇವತ್ತು.
ದೋಸ್ತ ಹುಡುಗಿ
ಹಂಗಂದ್ರ ಹಂಗಂದ್ರ ನೀನು ಸತ್ರು ಬಿಡುದಿಲ್ಲ ನಡಿ.
ಹೋಗ್ ದೋಸ್ತ. ಆಕಿ ನಿಮ್ಮನ್ನ ನೋಡಿದ್ರೆ ಬರುದಿಲ್ಲ ಆಕಿ, ಒಳಗೆ ಒಳಗೆ ಕಾಲಿಡಲಿಕ್ಕಿ.
ಸತ್ರು ಬಿಡುದಿಲ್ಲ ನಿಮ್ಗೆ.
ಬಾ ಅಂದಾರ ಯಾರ ಅಕ್ಕಿಗ್ಲಿ?
ಏನ್ ನಾ ಮಾತಾಡ್ತೀನಿ ಸುಮ್ಮನೆ. ಇವತ್ತು ಫಸ್ಟ್ ಏನಾದ್ರು ಕೇಳ್ತೀನಿ ಆಕಿ ಈಗ ಬಂದಪ್ಪ ಅಂದ್ರೆ.
ಏ ನಿಂಗೆ ಹೇಳ್ಕೊಂಡು ನಡಿತಿಲ್ಲ.
ಹೆಂಗ್ ಬಿದ್ದಾಳ ಕೇಳಿ ಮೊದ್ಲಕ್ಕ.
ಹೌದ್ಲಿ, ಹೆಂಗ್ ಬಿದ್ದಾಳೆ, ಹೆಂಗ್ ಬಿದ್ದೇಳಿ ನಿಂಗಕ್ಕಿ?
ಅಯ್ಯೋ, ನಿನ್ನೆ ರೇಷನ್ ತರಕ್ಕೆ ಹೋಗಿದ್ದೆಲ್ಲಪ್ಪ. ಅಲ್ಲಿ ರೇಷನ್ ತರಕ್ಕೆ ಹೋದಾಗ 2 ಕಿಲೋ ಅಕ್ಕಿ ಕೊಟ್ಬಿಟ್ಟಿನ ಆಕಿಗೆ.
ಹಾಂ ಹಾಂ
ಬೈದ್ಬಿಟ್ಟ. ನಂಬರ್ ಕೊಟ್ಟಾಳ ನನಗೆ ದೋಸ್ತರ.
ಯಾರು ಅಕ್ಕಿ ಕರಗಿದ್ದೆ ಬೆಳಗಿದ್ದೆ
ನೀಲಿ ಕಲರ್ ಇದ್ದಿಲ್ಲ ಏನ್ಲೇ? ರೇಷನ್ ಅಕ್ಕಿ ಹೆಂಗಿರ್ತಾವ, ಬೆಳಗಿರಲ್ಲ.
ಬೆಳಗಿರ್ತಾವ ಭಾಳ ನೋಡಿತ್ತು ಹೇಳ.
ಇವ ಇವ ಅದಕ್ಕೆ ಬರ್ತೀನಿ ಅಂತಂದಾಳ, ನಂಬರ್ ಕೊಟ್ಟು ಬಂದೀನಿ.
ಏನಂದೇಳಿ ಆಕಿ ಅಕ್ಕಿ ತೊಗೊಂಡು?
ಏನಿಲ್ಲ, thanks ರೀ ಅಣ್ಣ, ನಾನು ನಿಮ್ಗೆ ಲವ್ ಮಾಡ್ತೀನಿ ಅಂತಂದ್ಲ.
ಹೇ
ಅಣ್ಣ
ದೋಸ್ತ ಅಣ್ಣ ಅಂದಾಳ.
ಅಣ್ಣ ಅಂದಳ.
ಅಣ್ಣ
ನಗಬ್ಯಾಡ್ರಲಿ,
ಅಕ್ಕಿನೂ ಹೋತ ಹಕ್ಕಿನೂ ಹೋತ್ ನಿಂದ.
ಅಕ್ಕಿ ಅಕ್ಕಿ ಆಡು ಹೋದು ನೀನು
ನಗಬ್ಯಾಡ್ರಲಿ, ಮನ್ಸಿಗೆ ನೋವು ಹಾಕದಂಗೆ ಮಾಡ್ಬೇಡ್ರಲಿ.
ಅಣ್ಣ ಅಂತೀವ.
ಇಲ್ಲ ನಾ ಆಕಿ ನನ್ನ ಹೆಸ್ರು ಕೇಳಿ, ನಿನ್ನ ಹೆಸ್ರು ಏನ್ರಿ ಅಂತ ಕೇಜಿ.
ಅಲ್ಲೇ ನಾವೆಲ್ಲ ನಿಂಗ ಮಯ್ಯ ಮಯ್ಯ ಅಂತೀವಿ.
ನಾ ಯಾವುದೋ ಒಂದು ಇದ್ರಾಗ ಹೇಳಕ್ ಹೋದಾಕಿಗೆ ನಿನ್ನ ಹೆಸ್ರು ಏನ್ರಿ ಅಂತ, ನಿಮ್ಮ ಹೆಸ್ರು ಏನ್ರಿ ಅಂತ, ನನ್ನ ಹೆಸ್ರು ಅಣ್ಣ ಅಂತ.
ಹ್ಞೂ ಅಣ್ಣ ಅಂತ.
ಅಂದ್ರೆ ಹಿಂಗೆ ನಾ ಡಾನ್ ಹಿಂಗೆ ಆ ಲೆಕ್ಕಕ್ಕೆ ನಾ ಅಣ್ಣ ಅಂತಂತಂದೆ.
ಹಾಂ ಹಾಂ
ಅದಕ್ಕೆ I love you ರೀ ಅಣ್ಣ ಅಂತಂದು ಬರ್ತೀನಿ ಅಂತಂದಾಳೆ. ಅದಕ್ಕೆ ಕೂತೀನಿ ಇಲ್ಲಿ.
ತಂಗಿನ ಬರ ಅಂತಾಳ ಬಿಳ್ಳೆ
ಏ, ಹಂಗ ಅನ್ಬ್ಯಾಡ್ಲಿ, ಆತ್ ಹಂಗ ಅನ್ನಕ್ ಹೋಗ್ಬೇಡ.
ಅಣ್ಣ ಅಂತಲೇ
ನಿಮ್ ತಂಗಿಲೇಕಿ.
ಇಲ್ಲ,
ನೀ ಅಣ್ಣ ಅಂದ್ಮೇಲೆ ತಂಗಿ ಕಾಳಕ್ಕಿ
ಹಂಗಲ್ಲ, ನನ್ನ ಹೆಸ್ರು ಅಣ್ಣ ಅಂತ ಹೇಳಿ ನಾ.
ಅಲ್ಲಿಪ್ಪ ನೀ ಚಿಗಿಲಿಪ್ಪ.
ಎಲ್ಲ ಒಂದ ಆತದ, ಅಣ್ಣ ತಂಗಿ ಆಗ್ಬಿಡ್ತೀಗ ಅದ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ.
ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ.
ಸುಮ್ ಕುಂದ್ರಲಿ, ಹಂಗೆ ಮಾಡಕ್ ಹೋಗ್ಬೇಡ್ರಲ್ಲಿ.
ಏನಾರ ಇಟ್ಟೇನ?
ಹಾಂ, ಇವಪ್ಪ ನೋಡಪ್ಪ, ತಿಂಗಳು ಉಪವಾಸದಕ್ಕೆ ತಂಗಳು ರೊಟ್ಟಿ ಕೇಳಿದ್ರಂತ. ಇವ
ಖಾಲಿ ಪುಕ್ಷಟಿ.
ಏ ಇಲ್ಲ ಬಿಡ್ಲಿ, ಸುಮ್ ಕುಂದ್ರಲಿ, ನೀವು ಹೋಗಿರ್ಲಿಪ್ಪ, ಕಾಡ್ಬೇಡ.
ಏ ಹೋಗುದಿಲ್ಲ ದೋಸ್ತ, ನಾವು ನೀ ನಮ್ಗೆ ಪಾರ್ಟಿ ಕೊಡ್ಸಬೇಕ.
ಆಯ್ತಳಪ್ಪ, ನಾನೇ ಪಾರ್ಟಿ ಎದ್ರದ್ದು ಹೇಳೋರು ಹೇಳಿರ್ಲಿ.
ನಿಂಗೆ ಹುಡುಗಿ ಬಿದ್ದಾಳಲ್ಲ, ಅದ್ರ ಕೊಡಿಸ್.
ಈಗ ನಿನ್ ಬ್ರೇಕಪ್ ಆತಲ್ ದೋಸ್ತಿಗ್ ಮತ್ತೆ.
ಏ ಸುಮ್ಕುರ್ಲಿ, ನಾ ಬಂದೇ ಇಲ್ಲಕ್ಕಿ, ಇಟ್ಟು ಜಲ್ದಿ ಬ್ರೇಕಪ್ ಮಾಡತ್ತಿ, ಈಗ ಬರ್ತೀನಿ ಅಂತಂದಾಳ.
ಅದಕ್ಕೆ ಯಾಕೆ ಹೊಡೆ ಅಂತಿಲ್ಲ ಅವಂಗ?
ಅಲ್ಲಿ ನೋಡ್ಲಿ, ಇನ್ನ ಬಂದೇ ಇಲ್ಲಕ್ಕಿ, ಬ್ರೇಕಪ್ ಅಂತ ಹೇಳ್ತಾಳ ಮತ್ತೆ.
ಮತ್ ನೀವು ಅಣ್ಣ ತಂಗಿ ಆಗಿರ್ಲಿ ಈಗ.
ಏ ಇವ ಯಾವ ಲೇವ?
ಇಲ್ಲಿ ಬರೀ ಹೊಡ್ಯಾಕ ಬರ್ತಿಲ್ಲಿಪ್ಪ.
ಹೌದು ಮತ್ತೆ ಏನ್ ಲೇ ಬ್ರೇಕಪ್ ಅನ್ನೋದ್ರ ಈಗ ಇನ್ನ ಬರ್ತೀನಿ ಅಂತಂದಾಳ.
ಆಕೆ ಎಲ್ಲೇಕಿಲೆ
ಇಲ್ಲ ನಮ್ಮ ಬಾಜು ಏರಿಯಾ ಇಲ್ಲಕಿಲೇ.
ಬಾಜು ಇರೋದಕಿನ ಹಂಗಂದ್ರ ಆಕಿ ಬರ್ಲಿ ದೋಸ್ತ.
ಹಾಂ ಹಾಂ
ಬರ್ಲಿ.
ಆಕಿ ಬಂದ್ಲಂತೇಳಿ ನಿಮ್ಮಿಬ್ಬರದು ಫೋಟೋ ಹೊಡೆದ ಅವ್ರ ಅಪ್ಪಗೆ ತೋರಿಸ್ತೇನೆ.
ಹಾಂ ಹಂಗೆ ಮಾಡ್ಬಿಡ್ಲಿ.
ಏನ ತೋರಿಸ್ತೇನೆ ದೋಸ್ತ. ಕ್ಯಾಮ್ರಾ ಎಲ್ಲ ಐತ್ಲೆ?
ಕ್ಯಾಮ್ರಾ ಎಲ್ಲಿದ್ದೆ?
ಅಲ್ಲೇ ಐತ್ ನೋಡ್ಲಿ.
ಅಲ್ಲೇ ಐತ್ಲೆ ಕ್ಯಾಮ್ರಾ.
ಏ ಹೌದಲ್ಲಿ, ಕ್ಯಾಮ್ರಾ ಐತಿರಲ್ಲಿ?
ಕ್ಯಾಮ್ರಾ ಐತ್ಲಿ.
ಕೊಂಡಿ ಮಗಳ ನೀ.
ಅಯ್ಯೋ ಅಯ್ಯೋ ಹೊಂಟ್ರಲ್ಲ ಇವ್ರು. ಏ ನನ್ನ ಮೊಬೈಲ್ ಎಲ್ಲ ತಗೋ. ಏ ಮೊಬೈಲ್ ಅಲ್ಲ, ಮೊಬೈಲ್ ತೊಗೊಂಡ್ರಲ್ಪ ಯಾಕಪ್ಪ? ನಮ್ಮ ಹುಡುಗಿ ಇದೇ ನಂಬರ್ ಫೋನ್ ಹಚ್ತಂದಾಳ.
ಹೌದ್ಲೆ ನಂಬರ್ ಹೇಳಕಿನ್ ನೋಡುನ.
ಯಾರ್ದ?
ಆಕಿದ ಏ ನಂಬರ್ ಹೇಳಿ, ಏ ನಂಬರ್ ಹೇಳಿ ನೀ.
ನೀ ತಾಲೇಲಿ ತಾಲೇ ನಾ ಹೇಳ್ತೀನಿ ತಾಲಿ. ಇಲ್ಲ ಹೇಳಿ ನಂಬರ್ ಇಲ್ಲಕಿಂದ.
ಆಕಿ ಬರ್ಲಿ ದೋಸ್ತ, ನಮ್ಮ ಕಡೆ ಕ್ಯಾಮ್ರಾ ಫೋಟೋ.
ಹಂಗೆ ಮಾಡ್ಬೇಡ್ರಲಿ, ಬರಲಿ ಅಂತ ದೋಸ್ರಲಿ ಟಾಪ್ ಮಕ್ಕಳು ದೋಸ್ರಲಿಪ್ಪ ಇವರು. ದೋಸ್ರ ಇವ್ರು ಎಲ್ಲಾರ ಇವ್ರು ನಂಬ್ಕೊಂಡ್ರೆ ಮುಗೀತಪ್ಪ. ಬರೀ ಬರ್ತಾಳ ಅಂತ ಹೇಳಿದಕ್ಕೆ ಈ ಪರಿ ಮಾಡ್ಯಾರ ಇವ್ರು. ಜೋರ್ಕತ್ ಬಂದಿಲ್ಲಪ್ಪ ಇವ್ರು, ಹಾಕಿ ಕೊಡ್ತಿದ್ರು ಅವ್ರ ಮನ್ಯಾಗ ಚಪ್ಪಲೆ ಬಡಸ್ತಾರಪ್ಪ. ಅಯ್ಯೋ ದೋಸ್ತರು, ಒಳ್ಳೆ ದೋಸ್ತರಪ್ಪ.